Hello my dear friends, welcome to today's vlog. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. Welcome to middle class family vlogs. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ನನ್ನ ಬೇರೆ ವೀಡಿಯೋಸು ನೋಡಿ ಸ್ವಲ್ಪ ನನ್ನ ಕಂಟೆಂಟ್ ಇಷ್ಟ ಆಗುತ್ತೆ, ನಿಮ್ಮ ಲೈಫ್ಗೆ ಸ್ವಲ್ಪ ನನ್ನ ಯೂಸ್ ಆಗುತ್ತೆ ಅಂದ್ಕೊಂಡ್ರೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಅವ್ರ ಜೊತೆ ಶೇರ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ನಾನು ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂದ್ರೂ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫೀಡ್ಬ್ಯಾಕ್ಗೆ ಮೋಸ್ಟ್ welcome. ಜೊತೆಗೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ತುಂಬಾ ಯೂಸ್ಫುಲ್ ವೀಡಿಯೋ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಹೆಂಗಸರಿಗೆ. ತುಂಬ ಜನಕ್ಕೆ ದುಡಿಬೇಕು ಅಂತ ಆಸೆ ಇರುತ್ತೆ, ಅರ್ನ್ ಮಾಡಬೇಕು ಅಂತ ಆಸೆ ಇರುತ್ತೆ, ತಮ್ಮದೇ ಆದ ಒಂದು ವ್ಯಕ್ತಿತ್ವನ, ಐಡೆಂಟಿಟಿನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಆಸೆ ಇರುತ್ತೆ. ಬಟ್ ಅವ್ರಿಗಿರುವಂಥ ಪರಿಸ್ಥಿತಿಯಲ್ಲಿ, ಸರ್ಕಮ್ಸ್ಟೆನ್ಸಸ್ಸಲ್ಲಿ ಏನಾಗುತ್ತೆ ಅಂದರೆ ಮನೆನ ಬಿಟ್ಟು ಹೋಗೋಕ್ಕಾಗಲ್ಲ. ಏನೋ ಒಂದು ಮನೆಯಲ್ಲೇ ಕುತ್ಕೊಂಡು ಏನೋ ಒಂದು ಅರ್ನ್ ಮಾಡಬೇಕು ಅಂತ ಆಸೆ ಇರುತ್ತೆ. ಎಷ್ಟೊಂದು ಜನ ಕಮೆಂಟ್ ಮಾಡ್ತಾಯಿದ್ರಿ, ಏನಾದರೂ ಈ ರೀತಿ ಐಡಿಯಾಸ್ ಇದ್ದರೆ ಹೇಳಿ ಅಂತ. ನನ್ನ ಡಿಯರ್ ಲೇಡೀಸ್ಗೆ 30 ನನಗೆ ಗೊತ್ತಿರೋ ಅಂಥ 30 ಬಿಸ್ನೆಸ್ ಐಡಿಯಾಸ್, ಮನೆಯಿಂದನೇ ಮಾಡಬಹುದಾದಂತಹ 30 ಬಿಸ್ನೆಸ್ ಐಡಿಯಾಸ್ ಅಥವಾ ಬಿಸ್ನೆಸ್ ಅಂತ ಅರ್ನಿಂಗ್ ಐಡಿಯಾಸ್, ಬಿಸ್ನೆಸ್ಸೇ ಆಗಬೇಕು ಅಂತ ಏನಿಲ್ಲ, ಅರ್ನಿಂಗ್ ಐಡಿಯಾಸ್ನ ಇವತ್ತಿನ ವ್ಲಾಗಲ್ಲಿ ಕೊಡ್ತಾಯಿದ್ದೀನಿ. 30ನ್ನು ನೋಡಿ, 30 ಅಲ್ಲ 300 ಐಡಿಯಾಸ್ ಇರುತ್ತೆ. ಬೇಕಿದ್ರೆ ನಾನು ಬೇಕಾದ್ರೆ ಇದ್ರದ್ದು ಪಾರ್ಟ್ 2 ಪಾರ್ಟ್ 3ನೂ ಮಾಡ್ಬೋದು, ಅದೇನು ದೊಡ್ಡದಲ್ಲ. ನಾವು ಮನ್ಸು ಮಾಡಿದ್ರೆ, ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ, ನಾವು ಮನುಷ್ಯರು ಮನಸ್ಸು ಮಾಡಿದ್ರೆ ಯಾವುದನ್ನು ನಾವು ಸಾಧಿಸ್ಬೋದು. ಅದಂತೂ ಕಾನ್ಫಿಡೆನ್ಸ್ ಇಟ್ಕೊಳ್ಳಿ, ನಿಮ್ಮನ್ನ ಮೇಲೆ ನಿಮ್ಮ ಕಾನ್ಫಿಡೆನ್ಸ್ ಇಟ್ಕೊಳ್ಳಿ, ಮತ್ತು ತಾಳ್ಮೆನ ಇಟ್ಕೊಳ್ಳಿ. ದುಡ್ಡು ಅರ್ನ್ ಮಾಡೋದು ಅಂದರೆ ಈಸಿ ಅಲ್ವೇ ಅಲ್ಲ. ಕೆಲವು ಪರಿಶ್ರಮ ಬೇಕಾಗುತ್ತೆ, ತಾಳ್ಮೆ ಬೇಕಾಗುತ್ತೆ, ಕೆಲವು ಸ್ಕಿಲ್ನ ಕಲಿಬೇಕಾಗುತ್ತೆ. ನಾವು ಸ್ಕಿಲ್ ಅಂದರೆ ನಮ್ಮದ್ರಲ್ಲಿ ಏನೋ ಒಂದು ಟ್ಯಾಲೆಂಟ್ ಇರಬೇಕಲ್ಲ, ಯಾರೋ ಸುಮ್ಮನೆ ಏನೂ ದುಡ್ಡು ಕೊಡಲ್ಲ ಅಲ್ವಾ? ಏನೋ ಒಂದು ಟ್ಯಾಲೆಂಟ್ ಇದ್ರೇ ಅದನ್ನು ನೋಡಿ ದುಡ್ಡು ಕೊಡೋದು ಅಂತ ಸಂಪಾದನೆ ಮಾಡೋದು ಅನ್ನೋದು ನಿಜ ಅಲ್ವಾ? ಸೊ ಆ ರೀತಿ ಐಡಿಯಾಸ್, 30 ಐಡಿಯಾಸ್ನ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ನಿಮಗೆ ಯಾವ್ದು ಸೂಟ್ ಆಗುತ್ತೋ, ಇದು ಕಾಮನ್ ಆಯಿತಾ, ಇದು ತುಂಬ ಇನ್ವೆಸ್ಟ್ಮೆಂಟ್ ಇಲ್ಲದೆ ಇರೋ ಅಂಥ ಒಂದು ಐಡಿಯಾಸು. ನಿಮ್ಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಲೇಟ್ ಮಾಡೋದು ಬೇಡ, ವಿಡಿಯೋನ ಡ್ರ್ಯಾಗ್ ಮಾಡೋದು ಬೇಡ. ಫಸ್ಟು ಬಂದು ನೀವು ಸ್ವಲ್ಪ ಓದಿದ್ದೀರಾ ಅಂದರೆ, ಇನ್ ಕೇಸ್ ನೀವು 10thವರೆಗೂ ಓದಿದ್ದೀರಾ ಅಂದರೆ 5thವರೆಗೂ ಅಥವಾ 6thವರೆಗೂ ಟ್ಯೂಷನ್ಸ್ನ ತೊಗೋಬೋದು. ಅಥವಾ ನಿಮ್ಮ ಎಜುಕೇಷನ್ ಪ್ರಕಾರ ಡಿಗ್ರಿ ಮಾಡಿದ್ದೀರಾ ಅಂದರೆ 10thವರೆಗೂ ತೊಗೋಬೋದು, ಮಾಸ್ಟರ್ಸ್ ಮಾಡಿದ್ದೀರಾ ಅಂದರೆ 12thವರೆಗೂ ತೊಗೋಬೋದು, ಸೆಕೆಂಡ್ PUCವರೆಗೂ ತೊಗೋಬೋದು. ಇನ್ನೂ ಕಂಟೆಂಟ್ ಚೆನ್ನಾಗಿದೆ ನೀವು ಈಗ ಫಾರ್ ಎಕ್ಸಾಂಪಲ್ ನೋಡಿ, ನಾವು ಇನ್ ಟೀಚಿಂಗ್ ಪ್ರೊಫೆಷನಲ್ ಹೆಂಗೆ ಅಂದರೆ ಒಂದು 2 ವರ್ಷ 3 ವರ್ಷ ಗ್ಯಾಪ್ ಆಗೋಯ್ತು ಅಂದರೆ ನಾವು ಟೀಚ್ ಮಾಡೋದು ಕಷ್ಟ ಆಗುತ್ತೆ. ಆಗ ನೀವು CET ಲೆವೆಲ್ಗೆ, ನೀಟ್ ಲೆವೆಲ್ಗೆ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಜಸ್ಟ್ ಬೋರ್ಡ್ ಲೆವೆಲ್ಗೆ, PU ಬೋರ್ಡ್ಗೆ, CBSE ಬೋರ್ಡ್ಗೆ ಟೀಚ್ ಮಾಡಿಕೊಂಡು, ಅಥವಾ ಅದು ಕಷ್ಟ ಆಗುತ್ತೆ ಅಂದರೆ MSc ಮಾಡಿದರೂ ಕೂಡ 10th ಸ್ಟ್ಯಾಂಡರ್ಡ್ವರೆಗೂ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ಗೆ ತೊಗೋಬೋದು. ಆಫ್ಲೈನ್, ಆನ್ಲೈನ್ ಎರಡೂ ಇರುತ್ತೆ. ಆನ್ಲೈನ್ಗೆ ಆ್ಯಕ್ಚುಲಿ ಡಿಮ್ಯಾಂಡ್ ಜಾಸ್ತಿ ಅಂತಲೇ ಹೇಳ್ಬೋದು. ಕೆಲವು ವೆಬ್ಸೈಟ್ಸ್ ಇದೆ, ಅದನ್ನು ನೋಡ್ಕೊಳ್ಳಿ. ಬೇಕಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ನಾನು ಹಾಕ್ತೀನಿ. ಯಾಕೆಂದರೆ ಎಷ್ಟೊಂದು ವೆಬ್ಸೈಟ್ಸ್ ಇದ್ದಾವೆ. ಈವನ್ ಫಾರಿನಿಂದನೂ ಕೆಲವು ಕ್ಯಾಂಡಿಡೇಟ್ಸು ನಮಗೆ ನೀವು ಬೆಸ್ಟ್ ಟೀಚರ್ ಅಂತ ಗೊತ್ತಾದರೆ 1 ಅವರ್ಗೆ 1000, 2000 ಆ ಲೆವೆಲ್ಗೆ ಪೇ ಮಾಡ್ತಾರೆ. ಇಂಡಿಯಾದಲ್ಲಿ ಹೆಂಗೆ ಅಂದರೆ 1 ಅವರ್ಗೆ 500 to 700, ಅಂದರೆ depend upon the subject, content. ನೀವೇನಾದ್ರು IIT teach ಮಾಡ್ತಿದ್ದೀರಾ ಅಂದರೆ 1 ಅವರ್ಗೆ 1000, 1500 ಕೊಡೋವರೆಗೂ ಇರ್ತಾರೆ. ಸೊ ಅಷ್ಟು ಡಿಮ್ಯಾಂಡ್ ಇದೆ ಟೀಚಿಂಗಿಗೆ. ನಿಮ್ಮ ಕಂಟೆಂಟ್ ಪ್ರಕಾರ ನೀವು ಎಷ್ಟು ಕಾನ್ಫಿಡೆನ್ಸ್ ಇದ್ದೀರಾ ಅದನ್ನು ನೋಡಿಕೊಂಡು ನೀವು ಹೋಗ್ಬೋದು. ಆಫ್ಲೈನ್ ಅಂದರೆ ಸ್ವಲ್ಪ ನೋಡ್ಕೋಬೇಕಾಗುತ್ತೆ, ಕಷ್ಟ ಆಗುತ್ತೆ ನಿಮಗೆ. ನಾನು ಹೇಳಿದ್ದು ವರ್ಕ್ ಫ್ರಮ್ ಹೋಮ್ ಅಂತಲೇ ಅಲ್ವಾ. ಆಫ್ಲೈನ್ ಅಂದರೆ ಒಂದು 1 ಅವರ್ಗೆ ಹೋಗ್ಬೋದು ಅಂದರೆ ಅದನ್ನು ಟ್ರೈ ಮಾಡ್ಬೋದು. ಬಟ್ ಆನ್ಲೈನಲ್ಲಿ ತುಂಬ ಒಳ್ಳೆ, ನನಗೇನೆ ಈಗ ಪರ್ಸ್ನಲಿ ಎಷ್ಟೊಂದು ಜನ ಕೇಳ್ತಾ ಇರ್ತಾರೆ ಆನ್ಲೈನ್ ಟ್ಯೂಷನ್ಸ್ ತೊಗೊಳ್ಳಿ. ಮತ್ತು ನಮ್ಮ ಕೊಲೀಗ್ಸೂ ಅಷ್ಟೇ, ಅವ್ರು ಜಾಬ್ ಬಿಟ್ಟಿದ್ರು ಕೂಡ ಒಂದು 50,000, 60,000 ಆ ಲೆವೆಲ್ಗೆಲ್ಲ ದುಡಿತಾ ಇರ್ತಾರೆ, ಆಯಿತಾ. ಸೊ ಆ ರೀತಿ ಕಂಡೀಷನ್ಸ್ ಇರುತ್ತೆ. ಯಾಕೆಂದರೆ ಪೇರೆಂಟ್ಸ್ಗೆ ದುಡ್ಡಿರುತ್ತೆ, ಬಟ್ ಮಕ್ಕಳಿಗೆ ಟೈಮ್ ಕೊಡೋಕ್ಕೆ ಆಗಲ್ಲ. ಇನ್ನೊಂದೇನು ಅಂದರೆ ಅವ್ರಿಗೆ ಅಷ್ಟೊಂದು ಟೀಚ್ ಮಾಡುವಂಥ ನಾಲೆಜ್ ಇರಲ್ಲ. ಈಗ ಇಂಜಿನಿಯರಿಂಗ್ ಮಾಡ್ತಿರ್ತಾರೆ, ಮಕ್ಕಳಿಗೆ ಏನಾದ್ರು ಕೋಚಿಂಗ್ ಮಾಡಬೇಕು, ಕೆಮಿಸ್ಟ್ರಿ ಮಾಡಬೇಕು, ಫಿಸಿಕ್ಸ್ ಮಾಡಬೇಕು ಅಂದರೆ ಅವ್ರಿಗೆ ಅಷ್ಟು ಟೈಮೂ ಇರಲ್ಲ, ಇದು ಇರಲ್ಲ. ಸೊ ಅದಕ್ಕೇ ಈ ರೀತಿ ಆನ್ಲೈನ್ ಟ್ಯೂಟೋರಿಯಲ್ಸ್ನ ಹುಡುಕ್ತಾ ಇರ್ತಾರೆ. ಪ್ಲೀಸ್ ಇದನ್ನು ಟ್ರೈ ಮಾಡಿ. ನೀವು ಸ್ವಲ್ಪ ಓದಿದ್ರು ಕೂಡ ಸ್ಟಾರ್ಟಿಂಗಲ್ಲಿ ಈ ಎಲ್ಲ ಬಿಸ್ನೆಸ್ಸಲ್ಲೂ ಕೂಡ ಸ್ಟಾರ್ಟಿಂಗೇ ಒಂದು ತಿಂಗಳಲ್ಲೇ ಲಾಭ ಮಾಡಬೇಕು ಅಂತ ಅಂದ್ಕೊಳ್ಳೋಕೆ ಹೋಗ್ಬಿಡಿ. ಫಸ್ಟು ನಿಮ್ಮ ಏನು ಜಾಬ್ ಇದೆ, ನೀವು ಏನು ಬಿಸ್ನೆಸ್ ಇದೆ, ಟೇಕ್ ಆಫ್ ಮಾಡಲಿ, ಒಂದು ಲೆವೆಲ್ವರೆಗೂ ಒಂದು ಸ್ಟೇಬಲ್ ಆಗಲಿ, ಆಮೇಲೆ ಪ್ರಾಫಿಟ್ ಮುಖನ ನೋಡಿ. ಫಸ್ಟು ಬಿಸ್ನೆಸ್ನ ರನ್ ಮಾಡೋದನ್ನು ಕಾನ್ಸಂಟ್ರೇಟ್ ಮಾಡ್ಕೋಬೇಕಾಗುತ್ತೆ. ಸೆಕೆಂಡ್ ಬಂದು ಫುಡ್ ಬಿಸ್ನೆಸ್ಸು, ಮೆಸ್ ರನ್ ಮಾಡ್ಬೋದು, ಆಯಿತಾ. ವೆರೈಟಿಯಾಗಿ ನೀವು ಅಡುಗೆ ಚೆನ್ನಾಗಿ ಮಾಡ್ತೀರಾ ಅಂದರೆ ನೋಡಿ, ಬ್ಯಾಚುಲರ್ಸಿಗೆ ಮಾಡ್ಕೊಡ್ಬೋದು. ವರ್ತನೆ ತೊಗೋತಾರಲ್ವ, ಅಂದರೆ ಏನು ಅಂದರೆ ಈಗ ಇಷ್ಟು ತಿಂಗಳಿಗೆ ಇಷ್ಟು ಮಾಡಿಕೊಡ್ತೀವಿ, ತಿಂಡಿ ಮಾಡಿಕೊಡ್ತೀವಿ, ಊಟ ಮಾಡಿಕೊಡ್ತೀವಿ, ಆಮೇಲೆ ಫ್ಯಾಕ್ಟ್ರೀಸ್ ಹತ್ತಿರ ಇದೆ, ಇಂಡಸ್ಟ್ರೀಸ್ ಹತ್ತಿರ ಇದೆ, ಅದಕ್ಕೆಲ್ಲ ಒಂದು ಡೀಲ್ ಅಂತ ಮಾತಾಡಿಕೊಂಡು ಇಲ್ಲ ಊಟ ಕೊಡ್ತೀವಿ. ಮನೆ ಫುಡ್ಡು ಅಂದರೆ ಎಷ್ಟನ ಪೇ ಮಾಡಿ ತೊಗೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಸೊ ಅದರಲ್ಲಿ ನೀವು ಏನು ಮೇಂಟೈನ್ ಮಾಡಬೇಕು ಅಂದರೆ ಕ್ವಾಲಿಟಿ, ಕನ್ಸಿಸ್ಟೆನ್ಸಿ ಮತ್ತು ಪ್ರೈಸು ನೀವು ಡಿಸೈಡ್ ಮಾಡಬೇಕು. ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇದೆ ಅಂದರೆ ಒಂದು ರೀಸನಬಲ್ ಪ್ರೈಸ್ನ ಸ್ಟಾರ್ಟ್ ಮಾಡಿ, ಆಯಿತಾ, ಸ್ಟಾರ್ಟಿಂಗಲ್ಲಿ. ಆಮೇಲೆ ಒಳ್ಳೆ ಕ್ವಾಲಿಟಿ ಐಟಮ್ಸು, ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ. ಆಮೇಲೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ. ಇವತ್ತೊಂಥರ ಸಾಂಬಾರು, ನಾಳೆ ಒಂಥರ ಸಾಂಬಾರು, ಪಲ್ಯ ಒಂದು ಸತಿ ಉಪ್ಪು ಹಾಕೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಆಗ ಕಸ್ಟಮರ್ಸ್ನ ಲೂಸ್ ಮಾಡ್ಕೋತೀವಿ. ಆದಷ್ಟು ಒಳ್ಳೆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಒಂದು ಒಳ್ಳೆ ಬಿಸ್ನೆಸ್ ಆಗೋದಂತೂ ಗ್ಯಾರಂಟಿ. ಸ್ಟಾರ್ಟಿಂಗೇ ಲಾಭ ಮಾಡ್ಕೊಂಡು ನೋಡೋಕೆ ಹೋಗ್ಬೇಡಿ. ನಾನು ಹೇಳ್ದಂಗೆ ಒಂದು 6 ತಿಂಗಳು ಸುಮ್ಮನೆ ನಿಮ್ಮ ಏನು ಅದರಿಂದ ದುಡ್ಡು ಬರ್ತಾಯಿದೆ ಅದನ್ನು ಕೂಡ ಬಿಸ್ನೆಸ್ಗೆ ಹಾಕ್ತಾಯಿರಿ. ಒಂದು ಟೇಕ್ ಆಫ್ ಅಂತ ಆದಮೇಲೆ ನಿಜವಾಗ್ಲೂ ಒಂದು ಒಳ್ಳೆ ಪ್ರತಿಫಲ ಅಂತೂ ಸಿಕ್ಕತ್ತೆ ಗ್ಯಾರಂಟಿ. ನೆಕ್ಸ್ಟು PG run ಮಾಡ್ಬೋದು. ನೀವೇನೇ ಇನ್ ಕೇಸ್ ನಿಮ್ಮ ಹಸ್ಬೆಂಡ್ ಬ್ಯುಸಿಯಾಗಿದ್ದಾರೆ ಅಂದರೆ PG ಅಂದರೆ ಪೇಯಿಂಗ್ ಗೆಸ್ಟ್, ಅಂದರೆ ಮನೆಯಲ್ಲೇ ಫುಲ್ ಎಲ್ಲ ಫುಡ್ಡು ಎಲ್ಲ ಸಪ್ಲೈ ಮಾಡಿ, ನಿಮ್ಮ ಮನೆಯಲ್ಲೇ ಜಾಗ ಇದೆ, ಒಂದು ಎಕ್ಸ್ಟ್ರಾ ರೂಮ್ ಇದೆ ಅಥವಾ 2 ರೂಮ್ 3 ರೂಮ್ ಆ ಥರ ಇದೆ ಅಂದರೆ ಅದನ್ನು ಬಾಡಿಗೆಗೆ ಒಂದೇ ಫ್ಯಾಮಿಲಿ ಕೊಡೋ ಬದಲು 3 ಜನ ಲೇಡೀಸ್ಗೆ ಬ್ಯಾಚುಲರ್ಸ್ಗೆ ಕೊಡುವಂಥದ್ದು 3 ಲಾಭ ಆಗುತ್ತೆ ನಿಮಗಾಗ. ಒಂದೇ ವ್ಯಕ್ತಿಯಿಂದ 8,000 ಬರೋ ಬದಲು 3 ಜನದಿಂದ 5-5 ಸಾವಿರ ಬಂದರೆ 15,000 ಬರುತ್ತೆ. ಸೊ ಆ ರೀತಿ ಥಿಂಕ್ ಮಾಡಿಕೊಂಡು 3 ಜನ ಲೇಡೀಸ್ನ ಒಂದೇ ಕಡೆ, 4 ಜನ ಲೇಡೀಸ್ನ ಮನೆಯಲ್ಲಿ ಹೆಂಗಿದೆ ಅವೈಲಬಿಲಿಟಿ ನೋಡಿಕೊಂಡು PGನ ರನ್ ಮಾಡೋದ್ರಿಂದ ನೀವು ದುಡ್ಡನ್ನ ಸಂಪಾದನೆ ಮಾಡ್ಕೋಬೋದು. ನೆಕ್ಸ್ಟು ಒಳ್ಳೆ ಬಿಸ್ನೆಸ್ ಏನು ಅಂದರೆ ಕ್ಲಾತು. ಈಗ ನೋಡಿ, ಎಲ್ಲಿ ಒಂದೊಳ್ಳೆ ಹೋಲ್ಸೇಲ್ ಅಂಗಡಿಗಳಿಂದ ನೀವು ತೊಗೊಂಡು, ಕಂಚಿ, ನಾವು ರೀಸೆಂಟಾಗೆಲ್ಲ ಹೋಗಿದ್ವಿ, ಅಲ್ಲಿಗೂ ಇಲ್ಲಿಗೂ ಹತ್ತತ್ರ 2,000 3,000 ಒಂದು ಸೀರೆಗೆ ಲಾಭ ಮಾಡ್ತಾರೆ. ಇಲ್ಲ ಅಂದರೂ ಕಡಿಮೆ ಅಂದರೂ ಒಂದು ಮಿನಿಮಮ್ ಸೀರೆ, ನಾರ್ಮಲ್ ಸೀರೆ ಅಂದರೂ 500 ರೂಪಾಯಿಂದ 50 ರೂಪಾಯಿಂದ 100 ರೂಪಾಯಿ ಲಾಭ ಅಂತೂ ಇದ್ದೇ ಇರುತ್ತೆ. ಸೀರೆ ವ್ಯಾಪಾರ ಮಾಡಿ, ನೈಟಿ ವ್ಯಾಪಾರ ಮಾಡ್ಬೋದು, ಅಥವಾ ಟಾಪ್ಸ್ ವ್ಯಾಪಾರ, ಲೆಗ್ಗಿಂಗ್ಸು, ಪಲಾಜೋ ಯಾವುದೋ ಒಂದು ಏನೋ ಒಂದು ಪೆಟಿಕೋಟ್ಗಳು, ಈ ರೀತಿ ಒಂದು ಕರೆಕ್ಟಾಗಿ ಅದ್ರ ಬಗ್ಗೆ ತಿಳ್ಕೊಬೇಕು. ಯಾವುದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು ಕೂಡ ಅದ್ರ ಬಗ್ಗೆ ತಿಳ್ಕೊಂಡು ಚೆನ್ನಾಗಿ ಅದ್ರ ಬಗ್ಗೆ ಅರ್ಥಕೊಂಡು ಟೈಮ್ ತೊಗೊಳ್ಳಿ. ಇಷ್ಟು ದಿನವೇ ಸುಮ್ಮನೆ ಇದ್ದೀರಂತೆ ಒಂದು ತಿಂಗಳು ಅದ್ರ ಬಗ್ಗೆ ಸ್ಟಡಿ ಮಾಡಬೇಕಾಗುತ್ತೆ. ಏಕ್ದಮ್ ನಾನು ಮಾಡಿಬಿಡ್ತೀನಿ, ನಾಳೆಯಿಂದನೇ ಬಿಸ್ನೆಸ್ ಮಾಡಿ ನಾಳಿದ್ದಿಂದ ದುಡ್ಡು ಸಂಪಾದನೆ ಮಾಡಿ ಅದ್ರ ನಾಳಿದ್ದು ನಾನು ಮನೆ ಕಟ್ಬಿಡ್ತೀನಿ, ಈ ಥರದ್ದೆಲ್ಲ ಕನಸನ್ನ ಕಾಣಕ್ಕೆ ಹೋಗ್ಬೇಡಿ. ನಿಮ್ಮ ಪರಿಶ್ರಮ ಇರಬೇಕಾಗತ್ತೆ, ನಿಮ್ಮ ಲಕ್ ಇರಬೇಕಾಗತ್ತೆ, ಎಲ್ಲದಕ್ಕೂ ಅಷ್ಟೇ. ಇವೆರಡು ಕನ್ಸಿಸ್ಟೆನ್ಸಿ ಆಗಿದ್ದರೆ ಯಾವುದನ್ನ ಬಿಸ್ನೆಸ್ ಕೈಗೂಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಪ್ರಾವಿಷನ್ ಸ್ಟೋರ್, ಈಗ ಡಿ ಮಾರ್ಟು, ಮೆಟ್ರೋ ಇಲ್ಲೆಲ್ಲ ಇದೆಯಲ್ಲ, ಇಲ್ಲಿಂದ ತೊಗೊಬಂದು ಅಥವಾ ಒಳ್ಳೆ ಹೋಲ್ಸೇಲ್ ಅಂಗಡಿಗಳಿಂದ, KR market ಆ ಥರದ್ದೆಲ್ಲ ಯಾವುದಾನ ಒಂದು ಒಳ್ಳೆ ಮಾರ್ಕೆಟ್, ಹೋಲ್ಸೇಲ್ ಮಾರ್ಕೆಟ್ಗಳಿಂದ ತೊಗೊಬಂದು ನೀವೊಂದು ಅಂಗಡಿ ಅಂತ ಇಡಿ, ಆಯಿತಾ. ಬೇಸಿಕ್ ಒಂದು ಚಿಕ್ಕ ಬೇಸಿಕ್ಸು ಆಯಿತಾ. ನಿಮ್ಮ ಮನೆ ಹತ್ರ ಈಗ ನೋಡಿ, ನಿಮ್ಮ ಮನೆ ಹತ್ರ ಯಾವುದು ಅಂಗಡಿಗಳಿಲ್ಲ, ಕಾಂಪಿಟೇಷನ್ಸ್ ನೋಡ್ಕೊಳ್ಳಿ, ತುಂಬ ಅಂಗಡಿಗಳಿದ್ದಾವೆ ಅಂತ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ, ಬಿಸ್ನೆಸ್ ಬಿದ್ದೋಗುತ್ತೆ. ಎಲ್ಲ ಟ್ಯಾಟಿಕ್ಸು ಅಷ್ಟೇ. ಈಗ ನಾನು ಕ್ಲಾತ್ ಬಿಸ್ನೆಸ್ ಮಾಡಿ ಅಂದರೆ ನಿಮ್ಮ ಮನೆ ಹತ್ರನೇ ಎಷ್ಟೊಂದು ಜನ ಮಾಡೋರು ಇದ್ದಾರೆ ಅಂದರೆ ನಿಮ್ಮ ಪ್ರಾಫಿಟ್ ಬಿದ್ದೋಗುತ್ತೆ. ಅಲ್ಲಿ ಏನಿಲ್ಲ, ಅಲ್ಲಿ ಏನಕ್ಕೆ ಡಿಮ್ಯಾಂಡ್ ಇದೆ, ಯಾವುದಾದ್ರೂ ಅಷ್ಟೇ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ. ಈಗ ಟೊಮ್ಯಾಟೊ ಬೆಲೆ 10 ರೂಪಾಯಿನೂ ಆಗುತ್ತೆ, 100 ರೂಪಾಯಿನೂ ಆಗುತ್ತೆ. ಏನಕ್ಕೆ? ಅಲ್ಲಿ ಸಪ್ಲೈ ಇಲ್ಲ ಅಂದರೆ ಇಲ್ಲಿ ಜಾಸ್ತಿ ಆಗುತ್ತೆ. ಸೊ ಅದೇ ಥರ ನೀವು ಯೋಚನೆ ಮಾಡಬೇಕಾಗತ್ತೆ, ನಿಮ್ಮ ಏರಿಯಾದಲ್ಲಿ ಯಾವುದಕ್ಕೆ ಡಿಮ್ಯಾಂಡ್ ಇದೆ. ಈಗ ಫುಡ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೂ ಕೂಡ ಅಲ್ಲಿ ಬೆಳಗ್ಗೆ ಯಾರಾದರೂ 6 ಗಂಟೆಗೆ 7 ಗಂಟೆಗೆ ಯಾರೋ ಬರ್ತಿರ್ತಾರೆ, ಅಥವಾ ಕಾಲೇಜ್ ಇದೆ ಅಲ್ಲಿ ಮಕ್ಳಿಗೆ ಬೇಕಾಗುತ್ತೆ. ಈ ರೀತಿ ನೀವು ಸರ್ವೆ ಮಾಡಬೇಕು, ಯಾರನ್ನ ಏನನ್ನ ಸಜೆಷನ್ಸ್ ಕೊಡ್ಬೋದು, ಬಟ್ ನೀವು ಥಿಂಕ್ ಮಾಡಬೇಕು, ಏನು ನನ್ನ ಕೈಲಾಗುತ್ತೆ, ನಂದು ಏನು ಸ್ಕಿಲ್ ಇದೆ, ನಂದೇನು ಟ್ಯಾಲೆಂಟ್ ಇದೆ, ಏನು ಮಾಡಿದ್ರೆ ನನಗೆ ವರ್ಕ್ ಆಗುತ್ತೆ ಅಂತ ನೀವು ಥಿಂಕ್ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೆ ಟೈಮ್ ತೊಗೊಳ್ಳಿ, ಆಯಿತಾ. ಒಂದು ಪ್ರಾವಿಷನ್ ಸ್ಟೋರ್ನ ಓಪನ್ ಮಾಡ್ಕೋಬೋದು ಒಂದು ಚಿಕ್ಕ ಜಾಗದಲ್ಲೇ, ಒಂದು ಹಾಲಲ್ಲೇ. ಇನ್ಫ್ಯಾಕ್ಟ್ ನಮ್ಮ ಮನೆ ಹತ್ರ ಏನಿತ್ತು ಗೊತ್ತಾ, ಒಂದು ಮನೆ ಇತ್ತು, ಅಲ್ಲಿ ಒಂದು ಕಿಟಕಿನೇ ಅದರದ್ದು ಗ್ರಿಲ್ಸ್ ಎಲ್ಲ ಓಪನ್ ಮಾಡಿ ನಮಗೆ ಸಾಮಾನು ಅದರಲ್ಲಿಂದ ಕೊಡ್ತಾಯಿದ್ರು. ಒಂದು ಹಾಲ್, ಅವ್ರ ಮನೆ ಹಾಲನ್ನೇ ಒಂದು ಅಂಗಡಿ ಥರ ಮಾಡ್ಕೊಂಬಿಟ್ಟಿದ್ರು. ಸೊ ಈ ರೀತಿ ಒಳ್ಳೆ ಬಿಸ್ನೆಸ್ಸು ಆಗ್ತಿತ್ತು. ಏನಿಲ್ಲ ಅಂದರೂ ತಿಂಗಳು ತಿಂಗಳಿಗೆ ಒಂದು 8,000 10,000ನಂತೂ ಬಿಸ್ನೆಸ್ ಆಗ್ತಾಯಿತ್ತು. ಅದು ಒಂದು ಇದೊಂದು ನಾನು ಹೇಳ್ತಾ ಇರೋದು 18 ವರ್ಷದ ಹಿಂದೆ. ಈಗ ಏನಿಲ್ಲ ಅಂದರೂ ಒಂದು 15-20 ಸಾವಿರ ಅಂತೂ ಡೆಫಿನೆಟ್ಲಿ ಆಗೇ ಆಗುತ್ತೆ. ನಾವು ಟ್ರೈ ಮಾಡಬೇಕು.
ನೆಕ್ಸ್ಟು ಬೆಸ್ಟು ಅಂದರೆ ಟೈಲರಿಂಗು ಕಲ್ತ್ಕೊಳ್ಳಿ. ನೀವು ಕಲ್ತಿಲ್ಲ, ಆಲ್ರೆಡಿ ಕಲ್ತಿದ್ದೀರಾ ಅಂದರೆ the best, the best. ಯಪ್ಪ ಎಂಥ ಡಿಮ್ಯಾಂಡ್ ಒಂದು ಬ್ಲೌಸಿಗೆ. ಕರೆಕ್ಟಾಗಿ ಕಲ್ತ್ಕೊಳ್ಳಿ. ಏನೇ ಕಲ್ತರೂ ಕೂಡ ನಿಮಗೆ ಒಳ್ಳೆ ಬಿಸ್ನೆಸ್ ಆಗಬೇಕು, ಲಾಭ ಆಗಬೇಕು ಅಂದರೆ ಚೆನ್ನಾಗಿ ಕಲ್ತ್ಕೊಳ್ಳಿ. ಆಮೇಲೆ ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ರೆ ನಿಮ್ಮದು ಸ್ಟಿಚಿಂಗ್ ಸ್ಟೈಲು, ನೀವು ಕೊಡುವಂಥ ಒಂದು ಕ್ವಾಲಿಟಿ ಚೆನ್ನಾಗಿದ್ದರೆ ಯಾರನ್ನ ಒಂದು 100 ರೂಪಾಯಿ ಎಕ್ಸ್ಟ್ರಾ ಹೋದ್ಲೇ ಹೋಗಲಿ, ಒಂದು 200 ರೂಪಾಯಿ ಹೋದರೆ ಹೋಗಲಿ, ಒಳ್ಳೆ ಬ್ಲೌಸ್ ಬರುತ್ತೆ. ನಮ್ಮ ಫಿಟ್ಟಿಂಗ್ ಪ್ರಕಾರ ಎಷ್ಟು ಚೆನ್ನಾಗಿ ಹೊಲಿತಾರೆ, ನಾವು ಮಾತಾಡ್ತೀವಿ ಆ ಥರ, ಏ ಅವರು ಟೇಲರ್ ಸಕ್ಕತ್ತಾಗಿ ಹೊಲಿತಾರೆ, ಅವ್ರಿಗೆ ಕೊಡಬೇಕು ಅಂತ ನಾವು ಇನ್ನೂ ಮೌತ್ ಟು ಮೌತ್ ಸ್ಪ್ರೆಡ್ ಆಗುತ್ತೆ ಅದು. ಅಂದರೆ ಒಂದು 10 ಜನಕ್ಕೆ ನಾವೇ ಕರ್ಕೊಂಬರ್ತೀವಿ, ಈ ಥರ ಆಗ್ತಾಯಿದೆ ಒಳ್ಳೇದು ಅಂತ. ಎಂಬ್ರಾಯ್ಡ್ರಿ ಕಲ್ತ್ಕೊಳ್ಳಿ. ನಿಮ್ಗೆ ಏನಾದ್ರು ಬರಲ್ಲ ಅಂದರೆ ಅದನ್ನು ಕಲ್ತ್ಕೊಂಡು ಸ್ಟಾರ್ಟ್ ಮಾಡಿ. ಬಟ್ ನಿಮ್ಗೆ ಇಂಟ್ರೆಸ್ಟ್ ಇರಬೇಕು. ಏನು ಗೊತ್ತಾ, ಒಂದು ಮೂಮೆಂಟ್ ಆಗಿದ ತಕ್ಷಣ ಇದು ಬೇಜಾರಾಗ್ಬಿಡುತ್ತೆ ನಿಮಗೆ. ದುಡ್ಡುಗೋಸ್ಕರ ಅಂತ ಮುಖ ನೋಡ್ಕೊಂಡು ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ಆಗ ನಿಮಗೆ ಒಂದು 2 ತಿಂಗಳಿಗೆ ಬೇಜಾರಾಗೋಗುತ್ತೆ ಅದು. ಬಟ್ ನಿಮ್ಗೆ ಅದು ಇಂಟ್ರೆಸ್ಟ್ ಇದೆ ಅಂದರೆ ಯೂಟ್ಯೂಬ್ ಅದೇ ಥರನೇ, ಮುಂದೆ ಮಾತಾಡ್ತೀನಿ, ಅದೇ ಇಂಟ್ರೆಸ್ಟಿಂದ ಮಾಡಿದ್ರೆ ಮಾತ್ರನೇ ಆ ಕನ್ಸಿಸ್ಟೆನ್ಸಿ ಬರೋದು, ಕ್ವಾಲಿಟಿ ಬರೋದು. ಇಲ್ಲಾಂದರೆ ನಾವು ದುಡ್ಡುಗೋಸ್ಕರ ಅಂತ ಮಾಡಿದ್ರೆ ತುಂಬ ದಿನ ಮಾಡೋಕ್ಕಾಗಲ್ಲ. ಕುಚ್ಚನ್ನು ಹಾಕೋದು ಕಲ್ತ್ಕೊಳ್ಳಿ. ಮತ್ತು ಏನು ಫಾಲ್ಸ್ ಹಾಕೋದು, ಒಂದು ಒಳ್ಳೆ ಮಿಷಿನ್ನ ತೊಗೊಳ್ಳಿ, ಅದರಲ್ಲಿ ಫಾಲ್ಸು ಜಿಗ್ಜ್ಯಾಕು ಎಲ್ಲ ಮಾಡ್ಕೊಳ್ಳೋವಂಥದ್ದು ಟ್ರೈ ಮಾಡಿ. ಇದರಲ್ಲಿ ಏನು ಗೊತ್ತಾ, ತುಂಬಾ ಕಡಿಮೆ ಇನ್ವೆಸ್ಟ್ಮೆಂಟು, ಒಂದು 50 ರೂಪಾಯಿ ಖರ್ಚಾಗ್ಬೋದು, 100 ರೂಪಾಯಿ ಖರ್ಚಾಗ್ಬೋದು ಲೈನಿಂಗ್ ಬಟ್ಟೆ ಅದು ಇದು ಅಂತ. ಬಟ್ ಟೈಲರಿಂಗಲ್ಲಿ ನಾವು ದುಡ್ಡು ಸಂಪಾದನೆ ಮಾಡೋದು ನಮ್ಮ ಸ್ಟ್ರೇನ್ಗೆ. ನಾವು ಕಷ್ಟಪಟ್ಟು 1 ಅವರ್ 1.5 ಅವರು ಬೇಕಾಗುತ್ತೆ ಒಂದು ಬ್ಲೌಸ್ ಹೊಲಿಯೋಕ್ಕೆ. ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನೇ ಹೊಲಿತಾಯಿದ್ರು, ನಾನು ಕೇಳ್ತಾಯಿದ್ದೆ, ಆಗ ಹೇಳ್ತಿದ್ರು ಕಂಟಿನ್ಯೂಸ್ ಆಗಿ ಕುತ್ಕೊಂಡ್ರೆ 1.5 ಅವರಲ್ಲಿ ಒಂದು ಬ್ಲೌಸ್ ಹೊಲಿಬೋದು ಚೆನ್ನಾಗಿ ಅಂತ ಹೇಳ್ತಿದ್ರು. ಸೊ ಆ ರೀತಿ ನೀವು ಟ್ರೈ ಮಾಡಿಕೊಂಡು ಸ್ಟಾರ್ಟ್ ಮಾಡಿ, ಕಲ್ತ್ಕೊಳ್ಳಿ. ಫಸ್ಟು ಕರೆಕ್ಟಾಗಿ ಕಲ್ತ್ಕೋಬೇಕು. ಇನ್ ಕೇಸ್ ನೀವೇನಾದರೂ ಒಂದು ಸತಿ ಕೆಡಿಸ್ಬಿಟ್ರಿ ಒಂದು ಬ್ಲೌಸ್ನ ಅಂತ ನೆಕ್ಸ್ಟ್ ಟೈಮ್ ಯಾರೂ ಬರಲ್ಲ. ಯಾಕೆಂದರೆ ಸಿಲ್ಕ್ ಸ್ಯಾರಿ ಕೊಟ್ಟಿರ್ತಾರೆ ಅಂಥದ್ದೆಲ್ಲ ಒಂದು ಸತಿ ಅದು ಹೆಸರು ಹಾಳು ಮಾಡ್ಕೊಂಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಟೈಲರಿಂಗ್ ಒಂದು ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಸ್ಟೇಷ್ನರಿ ಬಿಸ್ನೆಸ್ ಮಾಡ್ಕೋಬೋದು. ಸ್ಟೇಷ್ನರೀಸ್ ಏನು ಅಂದರೆ ಪೆನ್ಗಳು, ಬುಕ್ಕುಗಳು ಅಂತೂ ತುಂಬ ಡಬಲ್ ಅಥವಾ 30% ಲಾಭ ಅಂತೂ ಡೆಫಿನೆಟಾಗಿ ಆಗುತ್ತೆ. ಒಂದು ಪೆನ್ ಪ್ಯಾಕೆಟ್ ಬಂದು ಅದ್ರ ಮೇಲೆ ಒಂದು 30 ರುಪೀಸ್ ಅಂತ ಇದ್ದರೆ ಇವ್ರು 20 ರುಪೀಸ್ಗೆ ಸಿಕ್ಕಿರುತ್ತೆ. ಸೊ ಒಂದೊಂದು ಪೆನ್ನಲ್ಲಿ ಅದು ಮೆಜಾರಿಟಿ ಜಾಸ್ತಿ ಬಿಸ್ನೆಸ್ ಮಾಡಿದ್ರೆ ತುಂಬಾ ಲಾಭ ಇರುತ್ತೆ. ನೋಡ್ಕೊಳ್ಳಿ ನಿಮ್ಮ ಸರ್ಕಮ್ಸ್ಟೆನ್ಸಸ್ ಹೆಂಗಿದೆ, ಆ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳಿ. ನೆಕ್ಸ್ಟು ಬೆಸ್ಟು ಎಷ್ಟೋ ಜನ ಲೇಡೀಸು ಸ್ಟಾರ್ಟ್ ಮಾಡಿರೋಂಥದ್ದು ಏನು ಅಂದರೆ ಯೂಟ್ಯೂಬ್. ಯೂಟ್ಯೂಬ್ ಏನು ಗೊತ್ತಾ, ನೀವು ಮನೆ ವ್ಲಾಗ್ಸ್ ಮಾಡಿ, ಕುಕ್ಕಿಂಗ್ ವ್ಲಾಗ್ಸ್ ಮಾಡಿ, ಟೈಲರಿಂಗ್ದೇ ಮಾಡಿ, ಎಂಬ್ರಾಯ್ಡ್ರಿ ಮಾಡಿ, ಪೇಂಟಿಂಗ್ ಮಾಡಿ, ನಿಮಗೇನು ಇಂಟ್ರೆಸ್ಟ್ ಇದೆಯೋ ಅದನ್ನು ಮಾಡಿ. ಯೂಟ್ಯೂಬಲ್ಲಿ ಡೆಫಿನೆಟ್ಟಾಗಿ ಏನು ಗೊತ್ತಾ, ಒಂದು ಕನ್ಸಿಸ್ಟೆನ್ಸಿ ಇರಬೇಕು, ಪೇಷನ್ಸ್ ಇರಬೇಕು, ಮತ್ತು ಲಕ್ ಇರಬೇಕು. ತುಂಬ ಜನಕ್ಕೆ ಒಂದು 2 ತಿಂಗಳು 3 ತಿಂಗಳಿಗೆಲ್ಲ ಮಾನಿಟೈಸೇಷನ್ ಆಗೋಗುತ್ತೆ, ಒಳ್ಳೆ ದುಡ್ಡು ಬರ್ತಾ ಇರುತ್ತೆ. ಮಾತ್ರ ಟೈಮ್ ಕೊಡಬೇಕು ಅದಕ್ಕೆ, ಒಳ್ಳೆ ಕಂಟೆಂಟ್ ಕ್ರಿಯೇಟರ್ ಆಗಬೇಕು. ನೀವು ಥಿಂಕ್ ಮಾಡಬೇಕಾಗತ್ತೆ. ಈಗ ಏನೇ ಒಂದು ಕುತ್ಕೊಂಡ್ರು ಕೂಡ ನೆಕ್ಸ್ಟ್ ವೀಡಿಯೋ ಏನು ಮಾಡಬೇಕು, ಜನಗಳನ್ನ ಹೇಗೆ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋಂಥದ್ದನ್ನಂತ ಥಿಂಕ್ ಮಾಡಿಕೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ. ಈಗ ನಾನೇ ಹೇಳಬೇಕು ಅಂತ ಏನಿಲ್ಲ, ಯೂಟ್ಯೂಬ್ನ ಹೆಂಗೆ ಸ್ಟಾರ್ಟ್ ಮಾಡೋದು ಹೇಳಿ ಅಕ್ಕ ಕೇಳ್ತೀರಾ, ಬಟ್ ತಲೆ ಕೆಡಿಸ್ಕೋಬೇಡಿ. ನಾನು ಏನು ಹೇಳೋದು ಗೊತ್ತಾ, ನೀವು ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೋಬೇಕಾ, ಕುತ್ಕೊಂಡು ಕಲೀರಿ.
ಸಾವಿರ ಅಲ್ಲ, ಲಕ್ಷಗಟ್ಟಲೆ ವೀಡಿಯೋಗಳಿದ್ದಾವೆ ಯೂಟ್ಯೂಬಲ್ಲಿ. ಹೆಂಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು, ಹೇಗೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಕೊಳ್ಳೋವಂಥದ್ದು, ಯಾರೋ ಒಬ್ರು ಹೇಳಬೇಕು ಅಂತಲ್ಲ, ಆಲ್ರೆಡಿ ಲಕ್ಷಗಟ್ಟಲೆ ಜನ ಹೇಳಿದ್ದಾರೆ ಅದನ್ನು, ಆಯಿತಾ? ಅದನ್ನು ಕುತ್ಕೊಂಡು ಬರ್ಕೊಳ್ಳಿ ಒಂದು ಕಡೆ, ಹೆಂಗೆ ಸ್ಟಾರ್ಟ್ ಮಾಡಬೇಕು, ಹೆಂಗೆ ಎಡಿಟಿಂಗ್ ಮಾಡ್ಕೋಬೇಕು, ಹೆಂಗೆ ವಾಯ್ಸ್ ಓವರ್ ಕೊಡಬೇಕು, ಇದನ್ನೆಲ್ಲ ಥಿಂಕ್ ಮಾಡಿ ಮಾಡಿ ನೀವೇ ಒಂದು ಚಾನಲ್ನ ಕ್ರಿಯೇಟ್ ಮಾಡಿ. ಆಮೇಲೆ ನಿಮಗೆ ಅದು ಅಡಿಕ್ಷನ್ ಆಗೋಗುತ್ತೆ. ಹೌದಪ್ಪ, ಅದು ಒಳ್ಳೆ ಒಳ್ಳೆ ಕಮೆಂಟ್ಸ್ ಬರ್ತಾ ಇರುತ್ತೆ, ಖುಷಿ ಆಗುತ್ತೆ. ನಿಮ್ಮ ಕಂಟೆಂಟು ಜನಗಳಿಗೆ ಇಷ್ಟ ಆದರೆ ಜೆನ್ಯೂನಾಗಿ ಮಾಡಿ, ಏನೇ ಮಾಡಿದ್ರು ಕೂಡ ಜೆನ್ಯೂನಾಗಿ ಮಾಡಿ, ಫೇಕಾಗಿ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ದಿನ ಸರ್ವೈವಲ್ ಆಗಲ್ಲ. ತಮ್ನೇಲಲ್ಲಿ ಒಂದು ಕೊಡೋದು, ಒಳಗಡೆ ಒಂದು ಕೊಡೋದು, ಕಂಟೆಂಟ್ ಕ್ಲಿಕ್ ಬೈಟಿಂಗ್ ಅಂತ ಹೇಳ್ತಾರೆ. ಅಂದರೆ ತಮ್ನೇಲಲ್ಲಿ ಏನೋ ಇರುತ್ತೆ, ಒಳಗಡೆ ಇನ್ನೇನೋ ಇರುತ್ತೆ. ಸೊ ಆ ಥರದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಒಂದಿನ ನೋಡೋ ಆಡಿಯನ್ಸು ಇನ್ನೊಂದು ದಿನ ನೋಡಲ್ಲ, ಓ ಈ ಚಾನಲ್ ಇಷ್ಟು ಅಂತ ಅನ್ಕೊಂಬಿಡ್ತಾರೆ. ಜೆನ್ಯೂನಾಗಿ ಮಾಡಿ. ನೀವು ಅಡುಗೆ ಚೆನ್ನಾಗಿ ಮಾಡ್ತೀರಾ, ಎಷ್ಟೊಂದು ಜನ ಅನ್ಕೋಬೇಡಿ ಆಲ್ರೆಡಿ ಎಷ್ಟೊಂದು ಕುಕಿಂಗ್ ಚಾನಲ್ ಇದೆ ಅಂತ ಅನ್ಕೊಳ್ಬೇಡಿ. ನಿನ್ನೆ ಮೊನ್ನೆ ಲಾಸ್ಟ್ ಇಯರ್ ಸ್ಟಾರ್ಟ್ ಮಾಡ್ಕೊಂಡಿರೋಂಥ ಚಾನಲ್ಗಳು ತುಂಬಾ ಗ್ರೋ ಆಗಿದೆ. 10 ವರ್ಷದಿಂದ ಮಾಡ್ಕೊಂಡಿರೋಂಥ ಚಾನಲ್ಗಳು ಗ್ರೋ ಆಗಿಲ್ಲ. ಸೊ ನೀವು ಆ ಥರ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕಂಟೆಂಟ್ ಚೆನ್ನಾಗಿದ್ದರೆ, ಜನಗಳಿಗೆ ನೀವು ರೀಚ್ ಆಗೋದು ಕರೆಕ್ಟಾಗಿ ರೀಚ್ ಆಗ್ತಾಯಿದ್ರೆ ಯೂಟ್ಯೂಬ್ ಅದೇ ಪ್ರಮೋಟ್ ಮಾಡುತ್ತೆ. ಅದೇ ಪ್ರಮೋಟ್ ಮಾಡೋದು ಅಂದರೆ ತುಂಬ ಜನನ ರೀಚ್ ಮಾಡಿಸುತ್ತೆ. ತಾಳ್ಮೆಯಿಂದ ಮಾಡಿ, ಒಂದು ವರ್ಷ ಟ್ರೈ ಮಾಡಿ, ಒಂದು ವರ್ಷ ಮ್ಯಾಕ್ಸಿಮಮ್ ಅದಕ್ಕೆ ಕೊಡಿ. ನಿಮ್ಮ ಚಾನಲ್ ಏನಾದರೂ ಗ್ರೋ ಆಗ್ತಾ ಇಲ್ಲ, ಅಷ್ಟೇ ಇದೆ, ಒಂದು ತಿಂಗಳಿಗೆ 10-20 ಸಬ್ಸ್ಕ್ರೈಬರ್ ಆ್ಯಡ್ ಆಗ್ತಾ ಇದ್ದಾರೆ ಅಂದರೆ ಆಗ ಸ್ಟಾಪ್ ಮಾಡ್ಬೋದು ಬೇಕಿದ್ರೆ. ಬಟ್ ನೀವು ಕಲಿತೀರಾ, ತುಂಬಾ ಕಲಿತೀರಾ ಡೇ ಬೈ ಡೇ. ನೀವು ವೀಡಿಯೋ ಕ್ವಾಲಿಟಿ ಇರ್ಬೋದು. ಸೊ ನಾನು ಯಾವಾಗ ಫಸ್ಟ್ ವೀಡಿಯೋ ಪೋಸ್ಟ್ ಮಾಡಿದೆ, ಅದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ನಾನೇ ನೋಡ್ಕೋಬೋದು. ಯಾಕೆಂದರೆ ನಾವು ಯಾವುದೇ ಬಿಸ್ನೆಸ್ ಆದರೂ ಲೈಫಲ್ಲಿ ಆಗಲಿ ಒಂದು ಇಂಪ್ರೂವ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೇ ಥರ ಯೂಟ್ಯೂಬಲ್ಲೂ ನೀವು ಕಲಿತಾ ಹೋಗ್ತೀರಾ, ಡೇ ಬೈ ಡೇ ಗ್ರೋ ಆಗ್ತಾ ಇರುತ್ತೆ. ಬಟ್ ಡೆಫಿನೆಟಾಗಿ ನನ್ನ ಅನುಭವ ಏನು ಅಂದರೆ ಯೂಟ್ಯೂಬ್ ಅನ್ನೋದು ಡೆಫಿನೆಟ್ಲಿ ಪ್ರಮೋಟ್ ಮಾಡುತ್ತೆ. ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ವ್ಲಾಗಿಂಗ್ ಮಾಡಿ. ನಿಮಗೆ ಫೇಸ್ ನೋಡಿ ತೋರ್ಸೋಕ್ಕೆ ಇಷ್ಟ ಇಲ್ಲ ಅಂದರೆ ಜಸ್ಟು ಕುಕ್ಕಿಂಗ್ ಚಾನಲ್ ಮಾಡ್ಕೊಳ್ಳಿ. ಎಷ್ಟೊಂದು ಜನ ಫೇಸ್ ತೋರಿಸ್ತೇನೆ ವ್ಲಾಗ್ಸ್ನ ಮಾಡ್ತಾರೆ. ಯಾವ ರೀತಿ ಮನಸ್ಸಿದ್ರೆ ಮಾರ್ಗ ಅಷ್ಟೇ, ಟ್ರೈ ಮಾಡಿ. ನೆಕ್ಸ್ಟು ಒಂದು ತರಕಾರಿ ವ್ಯಾಪಾರ ಮಾಡ್ಕೋಬೋದು. ಒಂದು ಹೋಲ್ಸೇಲಲ್ಲಿ ತರಕಾರಿ ತೊಗೊಬನ್ನಿ, ಸ್ವಲ್ಪ ರೇಟಿಂದಲೇ ಸ್ಟಾರ್ಟ್ ಮಾಡಿ. ಒಂದು 200 ರೂಪಾಯಿ ಬಡ್ಜೆಟ್ ಹಾಕಿ, 100 ರೂಪಾಯಿ ಬಡ್ಜೆಟ್ ಹಾಕಿ, ಅಲ್ಲಿ ಸುತ್ತಮುತ್ತಲು ಯಾವ ತರಕಾರಿ ಓಡುತ್ತೆ ಅಂದರೆ ತಂದಿರೋದು ವ್ಯಾಪಾರ ಆಗ್ತಾ ಇದೆಯಾ ನೋಡ್ಕೊಳ್ಳಿ. ಗ್ರ್ಯಾಜುಲಿ ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ಕೊತ ಹೋಗಿ, ಆಯಿತಾ? ಈ ರೀತಿ ಅಲ್ಲಿ ಕೆಲವರು ಅಂಗಡಿಗಳಿರಲ್ಲ, ಎಮರ್ಜೆನ್ಸಿ ಕೊತ್ತಂಬರಿ ಸೊಪ್ಪು ಬೇಕಾಗಿರುತ್ತೆ, ಈರುಳ್ಳಿ ಬೇಕಾಗಿರುತ್ತೆ, ಹಸಿಮೆಣಸಿನ್ಕಾಯಿ ಬೇಕಾಗಿರುತ್ತೆ. ನೀವು ಒಂದು 5 ರೂಪಾಯಿ ಲಾಭ ಇಟ್ಕೊಂಡು ಕೊಟ್ಟರು ಕೂಡ ಒಂದು ಆ ಕಡೆ ಈ ಕಡೆ ನೋಡಲ್ಲ, ಜನಗಳ ಮುಖ ನೋಡೋಕೆ ಹೋಗಲ್ಲ. ಅದು ನೀಡಿದೆ ಸರಿ ತೊಗೊಂಬಿಡ್ತಾರೆ ಆ ಥರ. ಸೊ ಆ ರೀತಿ ಒಂದು ತರಕಾರಿ ವ್ಯಾಪಾರ ಮಾಡ್ಕೋಬೋದು. Next home business. Home business ಗೃಹ ವ್ಯಾಪಾರ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಲೋನ್ಸು ಸಿಗುತ್ತೆ ಆ್ಯಕ್ಚುಲಿ. ಅದು ಲೇಡೀಸ್ ಮಾಡ್ತಾರೆ ಅಂದರೆ ಎಷ್ಟೊಂದು ಗೌರ್ಮೆಂಟ್ ಲೋನ್ಸು ಸ್ಯಾಂಕ್ಷನ್ ಮಾಡುತ್ತೆ. ಅದ್ರ ಬಗ್ಗೆ ಒಂದು ಸರ್ವೆ ಮಾಡ್ಕೊಳ್ಳಿ ಬೇಕಿದ್ರೆ. ಮಸಾಲ ಪೌಡ್ರು, ಧನಿಯಾ ಪೌಡ್ರು, ಆಮೇಲೆ ಜೀರಿಗೆ ಪೌಡ್ರು, ಗರಂ ಮಸಾಲ, ಖಾರದ ಪುಡಿ, ಸಾಂಬಾರು ಪುಡಿ, ಪುಳಿಯೋಗರೆ ಪುಡಿ, ಬಿಸಿಬೇಳೆಬಾತ್ ಪೌಡ್ರು. ನಿಮ್ಮ ಟೇಸ್ಟ್ ಇಷ್ಟ ಆಗಿಬಿಟ್ರೆ ಅಂತೂ ಜನಗಳಿಂದ ಡಿಮ್ಯಾಂಡ್ ಯಾವ ಲೆವೆಲ್ಗೆ ಬರ್ತಾ ಇರುತ್ತೆ ಅಂದರೆ ನಿಮ್ಗೆ ಕಷ್ಟ ಆಗುತ್ತೆ. ನೀವಿನ್ನ ಬೇರೆಯವ್ರನ್ನ ಇಟ್ಕೋಬೇಕು, ಕೆಲಸದವ್ರನ್ನ.
ಆ ಬಿಸ್ನೆಸ್ಸೇ ಸ್ಟಾರ್ಟ್ ಆಗೋಗುತ್ತೆ. ಸೊ ಆ ರೀತಿ ಒಂದು ಟ್ರೈ ಮಾಡಿ. ನಿಮ್ಗೇನಾದರೂ ಒಳ್ಳೆ ರೀತಿಯಲ್ಲಿ ಸಾಂಬಾರು ಪುಡಿ ಮಾಡೋಕ್ಕೆ ಬರುತ್ತೆ, ನಿಮಗೆ ಬರಲ್ವಾ, ನಿಮ್ಮ ಅಮ್ಮಂಗೆ ಬರುತ್ತೆ, ನಿಮ್ಮ ಅತ್ತೆಗೆ ಬರುತ್ತೆ, ನಿಮ್ಮ ರಿಲೇಟಿವ್ಸ್ಗೆ ಯಾರಿಗೋ ಬರುತ್ತೆ, ಅವ್ರ ಜೊತೆ ಡೀಲ್ ಮಾತಾಡ್ಕೊಳ್ಳಿ. ಈ ಥರ ಒಂದು ಮಾಡೋಣ, ಸ್ಟಾರ್ಟ್ ಮಾಡೋಣ ಅಂತ. ಅಟ್ಲೀಸ್ಟ್ ನೀವು 0 ರುಪೀಸ್ ಇರೋ ಬದಲು ಒಂದು ಶೇರಲ್ಲಿ ಬಿಸ್ನೆಸ್ ಮಾಡ್ಕೋಬೋದಲ್ವ. ಅವರು ಇನ್ವೆಸ್ಟ್ ಮಾಡಲಿ, ನೀವು ಇನ್ವೆಸ್ಟ್ ಮಾಡಿ, ಆ ರೀತಿ ನಾವು ಅಂಡರ್ಸ್ಟ್ಯಾಂಡಿಂಗಲ್ಲಿ ಬಿಸ್ನೆಸ್ನ ಮಾಡ್ಕೋಬೋದು, ಲಾಭನೂ ಶೇರ್ ಮಾಡ್ಕೋಬೋದು. ಅಥವಾ ಲಡ್ಡು ವ್ಯಾಪಾರ ಮಾಡ್ಬೋದು, ರೊಟ್ಟಿ ವ್ಯಾಪಾರ ಮಾಡ್ಕೋಬೋದು, ಮತ್ತು ಪೇಪರ್ ಪ್ಲೇಟ್ ಮಾಡ್ತಾರೆ ಈಗೆಲ್ಲ ಸುಮಾರು ಜನ, ನಾನು ನೋಡಿದ್ದೀನಿ ಪೇಪರ್ ಪ್ಲೇಟ್ಸ್ನ ಮಾಡ್ಕೊಳ್ಳುವಂಥದ್ದು, ಹಪ್ಪಳ ಸಂಡಿಗೆ ಮಾಡುವಂಥದ್ದು, ಈ ಥರ ಎಲ್ಲ ಬಿಸ್ನೆಸ್ಗಳು, ಚಕ್ಲಿ ಮಾಡ್ಕೊಳ್ಳೋಂಥ, ಕೋಡ್ಬಳೆ, ಈ ರೀತಿ ನಿಪ್ಪಟ್ಟು, ಬೇಜಾನ್ ಆಪ್ಷನ್ಸ್ ಇದೆ ಫ್ರೆಂಡ್ಸ್. ಯಾವ್ದನ್ನ ನಿಮಗೆ ಕೈ ರುಚಿ ನಿಮ್ಮದು ಚೆನ್ನಾಗಿದೆ ಅಥವಾ ನಿಮಗೆ ಗೊತ್ತಿರೋರ ಕೈ ರುಚಿ ಚೆನ್ನಾಗಿದೆ ಅಂದರೆ ಡೀಲ್ ಮಾತಾಡಿಕೊಂಡು ಆ ರೀತಿ ಸ್ಟಾರ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಬೆಡ್ಶೀಟ್ ಬಿಸ್ನೆಸ್ಸು. ಈಗ ಮೊನ್ನೆ ನನಗೆ ಕೇಳಿದ್ದಿತ್ತಾಯ್ತಾ, ಅವ್ರಿಗೆ ಎಷ್ಟು ಲಾಭ ಅಂದರೆ, ನಾನು ಮೊನ್ನೆ ಒಂದು ಕಾರ್ಪೆಟ್ ತೊಗೊಂಡೆ ಆಯಿತಾ, ಲೈನ್ಸ್ ಲೈನ್ಸ್ದು ಮನೆ ಮ್ಯೂಸಿಕ್ ಕ್ಲಾಸ್ಗೂ ಬೇಕಾಗುತ್ತೆ, ಮತ್ತು ಮುಂದೆ ಮನೆ ಕಟ್ಟಿದ್ಮೇಲೆ ಸತ್ಯನಾರಾಯಣ ಪೂಜೆಗೆಲ್ಲ ಬೇಕಾಗುತ್ತೆ ಅಂತ ಒಂದು ಬೆಡ್ಶೀಟ್ ತೊಗೊಂಡೆ. ಆ ಬೆಡ್ಶೀಟಲ್ಲಿ ನಾನು ವ್ಯಾಪಾರ ಮಾಡಿದೆ. ಆ ವ್ಯಾಪಾರ ಮಾಡಿದ್ಮೇಲೆ ಏನೋ ಒಂದು 1200 1000 ರೂಪಾಯಿನೋ ಎರಡು ಬೆಡ್ಶೀಟ್ ಏನೋ ತೊಗೊಂಡೆ ಆಯಿತಾ. ಅವ್ರಿಗೆ ಸುಮ್ಮನೆ ಕೇಳ್ತಿದ್ದೆ, ಅಣ್ಣ ಈಗ ವ್ಯಾಪಾರ ಮುಗೀತಲ್ಲ, ನಿಮ್ಗೆ ಎಷ್ಟು ಲಾಭ ಇರುತ್ತೆ ಹೇಳಿ ಇದರಲ್ಲಿ ಅಂದರೆ, ಹತ್ತತ್ರ ಅವ್ರಿಗೆ 300-400 ರೂಪಾಯಿ ಒಂದು ಬೆಡ್ಶೀಟಿಂದ ಸಿಗುತ್ತಂತೆ ಆಯಿತಾ. ಸೊ ಎಲ್ಲ ಅವ್ರ ಟ್ಯಾಟಿಕ್ಸ್ ಅಷ್ಟೇ, ನನಗೇನು ರಿಗ್ರೆಟ್ ಆಗಿಲ್ಲ. ಸೊ ಆ ರೀತಿ ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾಸ್ ಇದ್ದರೆ ಅವ್ರು ಮಾತಾಡೋ ರೀತಿನೇ ನೋಡ್ಬೋದು, ಹೌದಪ್ಪ ಇವ್ರು ಜೆನ್ಯೂನಾಗಿ ಕಡಿಮೆ ಕೊಡ್ತಿದ್ದಾರೆ ಅನ್ನೋ ರೀತಿಲೇ ಇರುತ್ತೆ. ನೀವು ವಾಗ್ಮಿ ಒಳ್ಳೆ ಮಾತಾಡ್ತೀರಾ, ಒಳ್ಳೆ ಮಾತಾಡೋ ಶೈಲಿ ನಿಮಗಿದೆ ಅಂದರೆ ಪ್ಲೀಸ್ ಈ ರೀತಿ ವ್ಯಾಪಾರಗಳನ್ನ ಮಾಡಬೇಕು. ಅಂದರೆ ಗ್ರಾಹಕರನ್ನ ಅಟ್ರ್ಯಾಕ್ಟ್ ಮಾಡ್ಕೋಬೇಕು. ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ನಮ್ಮಲ್ಲಿ ಏನು ಸ್ಕಿಲ್ ಇಡಬೇಕೋ ಅದು ತರ್ಕೋಬೇಕಾಗತ್ತೆ, ತಂದ್ಕೋಬೇಕಾಗತ್ತೆ, ಆಮೇಲೆ ಡೆವಲಪ್ ಮಾಡ್ಕೋಬೇಕಾಗುತ್ತೆ. ನಾನು ಇರೋದೇ ಹೀಗೆ ಕೂತಿದ್ದ ಜಾಗದಲ್ಲೇ ಲಕ್ಷಗಟ್ಟಲೆ ಬರಬೇಕು ಅಂದರೆ ಬರೋಕ್ಕಾಗಲ್ಲ. ಸೊ ಆ ರೀತಿ ಅದಕ್ಕೇನು ವರ್ಕ್ ಮಾಡ್ಕೋಬೇಕು ಅದನ್ನೆಲ್ಲ ವರ್ಕ್ ಮಾಡಬೇಕಾಗತ್ತೆ, ಸ್ಕಿಲ್ನ ಡೆವಲಪ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಇದನ್ನೆಲ್ಲ ನೀವು ಆಲ್ರೆಡಿ ಕೇಳಿರ್ತೀರ, ಅಗರಬತ್ತಿ ಬಿಸ್ನೆಸ್ ಮಾಡೋದು, ವ್ಯಾಕ್ಸ್ ಬಿಸ್ನೆಸ್ಸು, ಮತ್ತು ಕ್ಯಾಂಡಲ್ ಮೇಕಿಂಗು, ಬತ್ತಿ ಮಾಡ್ಕೊಳ್ಳೋವಂಥದ್ದು, ಇದೆಲ್ಲ ಏನು ಗೊತ್ತಾ, ಅದ್ರ ಬಗ್ಗೆ ಸ್ಟಡಿ ಮಾಡಬೇಕಾಗುತ್ತೆ. ನಾನು ಇವತ್ತಿನ ವೀಡಿಯೋದಲ್ಲಿ ಒಂದು ಐಡಿಯಾಸ್ ಕೊಡ್ತಾಯಿದ್ದೀನಿ ನಿಮಗೆ, ಏನೇನು ಮಾಡಿದ್ರೆ ಹೆಂಗೆ ಸಂಪಾದನೆ ಮಾಡ್ಕೋಬೋದು ಅಂತ. ಇನ್ಫ್ಯಾಕ್ಟ್ ಏನು ಗೊತ್ತಾ, ಈ ಕ್ಯಾಂಡಲ್ ಬಿಸ್ನೆಸ್ ಅಂತೂ ತುಂಬಾ ಚೆನ್ನಾಗಿ ಓಡ್ತಾ ಇದೆ ಅಂತ ನನ್ನ ಕೊಲೀಗ್ ಜೊತೆನೂ ಮಾತಾಡ್ತಿದ್ದೆ. ಈ ಸೆಂಟೆಡ್ ಅಂದರೆ ಒಳ್ಳೆ ಸುವಾಸನೆ ಬರೋ ಪರಿಮಳ ಇರುವಂಥ ಒಂದು ಕ್ಯಾಂಡಲ್ ಇದು ಇರುತ್ತಲ್ವ, ಅದನ್ನು ತುಂಬ ಬಿಸ್ನೆಸ್ ಆಗ್ತಿದೆಯಂತೆ. ಯಾಕೆಂದರೆ ಈ ಮನುಷ್ಯರಿಗೆ, ಜನರಿಗೆಲ್ಲ ತುಂಬ ಸ್ಟ್ರೆಸ್ ಆಗಿರೋದ್ರಿಂದ ಅರೋಮಾ ಥೆರಪಿ ಅಂತ ಹೇಳ್ತೀವಿ. ಅಂದರೆ ಮನೆಯಲ್ಲಿ ಒಂದು ಒಳ್ಳೆ ಸುವಾಸನೆ ಬರ್ತಾ ಇದೆ ಅಂದರೆ, ಒಳ್ಳೆ ಅರೋಮಾ ಬರ್ತಾ ಇದೆ ಅಂದರೆ ಅವ್ರಿಗೊಂಥರ ಫ್ರೆಶ್ ಮೂಡ್ ಬಂದಂಗೆ. ಅದಕ್ಕೆ ಈ ರೀತಿ ಕ್ಯಾಂಡಲ್ ಬಿಸ್ನೆಸ್ ಎಲ್ಲ ತುಂಬ ಓಡ್ತಾ ಇದೆ ಅಂತ ನಾನು ಕೇಳ್ಪಟ್ಟೆ. ನೋಡಿ, ಅದ್ರ ಬಗ್ಗೆ ಸ್ಟಡಿ ಮಾಡಿ. ಆಮೇಲೆ ಅದರಿಂದನೂ ಕೂಡ ತುಂಬಾ ಲಾಭ ಇದೆ. ವ್ಯಾಕ್ಸ್ ಆ್ಯಕ್ಚುಲಿ ತುಂಬ ಕಡಿಮೆ, ಅದಕ್ಕೇನೋ ಒಂದು ಎಸೆನ್ಸ್, ಒಂದು ಫ್ಲೇವರಿಂಗ್ ಏನೋ ಏಜೆಂಟ್ ಹಾಕ್ತಾರೆ. ಸೊ ಆ ರೀತಿ ಒಂದು ಒಳ್ಳೆ ಕೆಮಿಕಲಿಂದನೂ ಒಳ್ಳೆ ಘಮ ಬರುತ್ತೆ ಅಂತ ಒಂದು ಬಿಸ್ನೆಸ್ ಇದೆ ಅಂತಲೂ ಕೇಳ್ಪಟ್ಟೆ. ಅದರಿಂದನೂ ಒಳ್ಳೆ ಲಾಭ ಇದೆ. ನೆಕ್ಸ್ಟು ನಮ್ಮ ಫ್ರೆಂಡೇ ಮಶ್ರೂಮ್ ಬಿಸ್ನೆಸ್ ಮಾಡ್ತಿದ್ದಾರೆ. ಸೊ ಆ ರೀತಿ ಎಲ್ಲ ಸ್ಟಾರ್ಟಪ್ಗಳೇ. ಸ್ಟಾರ್ಟಿಂಗಲ್ಲಿ ಒಂದು 6 ಮಂತ್ಸ್ ನಿಮ್ಗೇನು ಲಾಭ ಬರದೇ ಇದ್ದರೂ ಕೂಡ ಒಂದು ಕನ್ಸಿಸ್ಟೆನ್ಸಿಯಾಗಿ ಮಾಡ್ಕೋಬೋದು. ಒಂದು ಒಳ್ಳೆ ಲ್ಯಾಂಡ್ ಇದೆ ಅಂದರೆ ನೀವೇ ಮಶ್ರೂಮ್ನ ಗ್ರೋ ಮಾಡಿ ಅದನ್ನು ಬಿಸ್ನೆಸ್ ಮಾಡೋದ್ರಿಂದನೂ ಒಂದು ಒಳ್ಳೆ ಲಾಭ ಬರುತ್ತೆ. ನೆಕ್ಸ್ಟ್ ಕಾರ್ಡ್ ಮೇಕಿಂಗು, ಇದು ನನ್ನ ಫ್ರೆಂಡ್ ತಂಗಿ ಮಾಡ್ತಿದ್ದಾಳೆ ಆಯಿತಾ. ಏನಾದರೂ ಸ್ಪೆಷಲಿ ಒಕೇಶನ್ಸ್ ಇದೆ ಅಂದರೆ ಗ್ರೀಟಿಂಗ್ ಕಾರ್ಡ್ನ ಕೊಡೋದು ತುಂಬ ಹಳೆ ಟ್ರೆಂಡು. ಅವ್ರ ರಿಲೇಟೆಡ್ ಫೋಟೋಸ್ನ ಹಾಕಿ, ಆ ರಿಲೇಟೆಡ್ ಮೆಮೊರೀಸ್ನ ಹಾಕಿ ಒಂದು ಆರ್ಟಿಸ್ಟಿಕ್ಕಾಗಿ ಕಾರ್ಡ್ಸ್ನ ಮಾಡ್ತಾಳೆ ಅವಳು. ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂದರೆ ನೀವು ಒಂದು ಸತಿ ಆ ಥರ ನೋಡಬೇಕು. ನೋಡಿ, ಯೂನಿಕ್ ಕಾರ್ಡ್ ಮೇಕಿಂಗು ಅಥವಾ ಕ್ರಾಫ್ಟ್ ಮೇಕಿಂಗು, ಈ ರೀತಿ ನಿಮ್ಮದ್ರಲ್ಲಿ ಏನಾದರೂ ಒಂದು ಪೇಷನ್ಸ್ ಇದೆ, ಅದನ್ನು ಮಾಡೋಕ್ಕೆ ತುಂಬ ಪೇಷನ್ಸ್ ಬೇಕು. ಆಮೇಲೆ ಮೈಕ್ರೋ ಆರ್ಟ್ ಮಾಡುವಂಥದ್ದು, ಈಗ ನೀವು ಏನದು ಈಗ ಫಿಲಮ್ಮು, ನಾನು ತೆಲುಗುದಲ್ಲಿ ನೋಡಿದ್ದೆ, ಈಗ ಫಿಲಮಲ್ಲಿ ಆ ಹುಡುಗಿ ಮೈಕ್ರೋ ಆರ್ಟ್ ಮಾಡ್ತಿರ್ತಾಳೆ, ಒಂದು ಅಕ್ಕಿ ಮೇಲೆ ಒಂದು ಏನೋ ಒಂದು ಆರ್ಟ್ ಮಾಡ್ತಿರ್ತಾಳೆ, ಅಥವಾ ಪೆನ್ಸಿಲ್ದು ಲಿಡ್ ಇದೆಯಲ್ಲ ಅದರಲ್ಲಿ ಏನೋ ಆರ್ಟ್ ಮಾಡ್ತಿರ್ತಾಳೆ. ಅದಕ್ಕೆಲ್ಲ ಆ್ಯಕ್ಚುಲಿ ನಿಮ್ಮ ಪೇಷನ್ಸ್ಗೆ ನಿಮ್ಮ ಸ್ಕಿಲ್ಗೆ ದುಡ್ಡು ಜಾಸ್ತಿ, ಅದನ್ನು ಎನ್ಕ್ಯಾಶ್ ಮಾಡ್ಕೋಬೋದು ನಾವು. ನೀವು ಒಳ್ಳೆ ಆರ್ಟ್ ಪೀಸ್ ಮಾಡಿಕೊಡಿ, ಅವ್ರು ಡೆಫಿನೆಟಾಗಿ ನಿಮ್ಮ ಕ್ವಾಲಿಟಿಗೆ ಒಳ್ಳೆ ದುಡ್ಡನ್ನ ಪೇ ಮಾಡೇ ಮಾಡ್ತಾರೆ. ನೆಕ್ಸ್ಟು ತುಂಬ ಕಾಮನ್ನು ಬ್ಯೂಟಿ ಪಾರ್ಲರ್ ಆಯಿತಾ. ನಮ್ಮ ಹಸ್ಬೆಂಡ್ ಅಣ್ಣನ ಹೆಂಡ್ತಿನೂ ಮಾಡ್ತಿದ್ದಾರೆ. ಸ್ಟಾರ್ಟಿಂಗಲ್ಲಿ ಒಂದು ಬ್ಯೂಟಿಷಿಯನ್ ಕೋರ್ಸ್ನ ಮಾಡ್ಕೊಳ್ಳಿ, ಹೇಗೆ ಒಂದು ಐಬ್ರೋ ಮಾಡೋದು, ಮತ್ತು ಫೇಸ್ ಇದು ಮಾಡೋವಂಥದ್ದು, ಫೇಶಿಯಲ್ ಮಾಡಿಸ್ಕೊಳ್ಳೋವಂಥದ್ದು, ವ್ಯಾಕ್ಸಿಂಗ್ ಹೆಂಗೆ ಮಾಡ್ಕೊಳ್ಳೋವಂಥದ್ದು, ಪೆಡಿಕ್ಯೂರು, ಮೆನಿಕ್ಯೂರು, ಮೆಹಂದಿ, ಈ ಥರದ್ದೆಲ್ಲ ಏನೋ ಒಂದು ಬ್ರೈಡಲ್ ಮೇಕಪ್ ಹೆಂಗೆ ಮಾಡ್ಕೊಳ್ಳೋಂಥ ಬೇಸಿಕ್ ಕೋರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಒಳ್ಳೆ ಜೆನ್ಯೂನ್ ಆಗಿರುವಂಥ ಪ್ರಾಡಕ್ಟ್ಸ್, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಿಕೊಂಡು ಒಂದು ಚಿಕ್ಕ ಮಟ್ಟದಲ್ಲೇ ಒಂದು ಬ್ಯೂಟಿ ಪಾರ್ಲರ್ನ ಸ್ಟಾರ್ಟ್ ಮಾಡ್ಕೋಬೋದು. ಬ್ಯೂಟಿ ಪಾರ್ಲರ್ ಸ್ಟಾರ್ಟ್ ಮಾಡೋಕ್ಕಾಗಲ್ಲ ಅಂದರೆ ಒಂದು ಒಬ್ಬರು ಅಂಡರನ್ನೇ ಮಾಡಿ, ಕೆಲವು ತಿಂಗಳ ಕಾಲ ಒಬ್ಬರು ಅಂಡರನ್ನೇ. ಈಗ ಆ್ಯಕ್ಚುಲಿ ಏನು ಗೊತ್ತಾ, ನನ್ನ ಫ್ರೆಂಡೇ ಮನೆಯಲ್ಲೇ ಬ್ಯೂಟಿ ಪಾರ್ಲರ್ ಮಾಡ್ಕೊಂಡಿದ್ದಾರೆ. ಒಂದು ರೂಮಲ್ಲೇ ಒಂದು ಸಫಿಸ್ಟಿಕೇಟೆಡ್ ಚೇರ್ನ ತಂದಿಟ್ಕೊಂಡಿದ್ದಾರೆ. ಅದಕ್ಕೆ 15,000ನೋ ಏನೋ, 15 ಅಲ್ಲ 5,000 ಅನಿಸುತ್ತೆ ಆ ಚೇರ್ಗೆ. ಆ ಚೇರ್ನ ಹಾಕ್ಕೊಂಡು ನೀಟಾಗಿ ಬ್ಯೂಟಿ ಪಾರ್ಲರ್ ಥರನೇ ಎಲ್ಲ ಕ್ರೀಮ್ಗಳನ್ನ ಅಲ್ಲೇ ಇಟ್ಕೊಂಡಿದ್ದಾರೆ. ಅದೊಂಥರ ಬ್ಯೂಟಿ ಪಾರ್ಲರ್ ಥರನೇ ಸೆಟಪ್ ಮಾಡ್ಕೊಂಡಿದ್ದಾರೆ. ನೀಟಾಗಿ ಬಿಸ್ನೆಸ್ ಆಗ್ತಾಯಿದೆ. ಅಲ್ಲಿ ಬರ್ತಾರೆ, ಪೆಡಿಕ್ಯೂರ್ ಮಾಡಿಸ್ಕೋತಾರೆ, ಮೆನಿಕ್ಯೂರ್. ಆ ರೂಮೇನೇ ಚಿಕ್ಕ ಒಂದು ಮಿನಿಯೇಚರ್ ಬ್ಯೂಟಿ ಪಾರ್ಲರ್ ಥರ ನೀಟಾಗಿ ಸೆಟಪ್ ಮಾಡ್ಕೊಂಡಿದ್ದಾಳೆ. ಅಟ್ರಾಕ್ಟ್ ಥರ ಮಾಡಬೇಕು, ಈ ಜನಗಳನ್ನ ಅಟ್ರಾಕ್ಟ್ ಮಾಡೋದು ಕಲಿಬೇಕು ನಾವು. ಏನೋ ಒಂಥರ ಗಲೀಜಾಗಿ ಇಟ್ಕೊಂಡ್ಬಿಟ್ಟಿದ್ರೆ ಯಾರು ಬರ್ತಾರೆ ಆ ಜಾಗಕ್ಕೆ? ಮನೆಯಲ್ಲೇ ಒಂದು ಹೋಟ್ಲ್ ಬಿಸ್ನೆಸ್ ಮಾಡ್ಕೊಳ್ಳೋವಂಥದ್ದು ಅದು ಎಲ್ಲಿ ಹಿಂಗೆ ಈಗಿನ ಕಾಲದಲ್ಲಿ ಏನಕ್ಕೆ ಅಟ್ರಾಕ್ಟ್ ಆಗ್ತೀವಿ ನೋಡಿ, ನೋಡಿದ ತಕ್ಷಣ ಅಟ್ರಾಕ್ಟ್ ಆಗಬೇಕು, ಫಸ್ಟ್ ಇಂಪ್ರೆಷನ್ ಚೆನ್ನಾಗಿರಬೇಕು, ಆಗ ಡೆಫಿನೆಟ್ಲಿ ಬಂದೇ ಬರ್ತಾರೆ. ನೆಕ್ಸ್ಟ್ ಬಂದು ರೈಟಿಂಗ್ ಬಿಸ್ನೆಸ್. ಇದನ್ನು ಫ್ರೀಲಾನ್ಸ್ ಬಿಸ್ನೆಸ್ ಅಂತ ಹೇಳ್ತೀವಿ. ಅಂದರೆ ಮನೇಲಿ ಕೂತ್ಕೊಂಡು ಇಷ್ಟು ಪೇಜ್ ಬರ್ಕೊಟ್ರೆ ಇಷ್ಟು ದುಡ್ಡು ಅಂತ ಹೇಳ್ತಾರೆ. ಆಮೇಲೆ ಎಡಿಟಿಂಗ್ ವರ್ಕ್ ಇರುತ್ತೆ, ಮತ್ತು ಗ್ರಾಫಿಕ್ ಡಿಸೈನ್ ಇರುತ್ತೆ. ಈ ರೀತಿ ಒಂದು ವರ್ಚುವಲ್ ಆಗಿ ಅಸಿಸ್ಟೆನ್ಸ್ ಮಾಡೋದ್ರಿಂದನೂ ಕೂಡ ನಿಮ್ಗೆ ಇಷ್ಟು ಪೇಜಿಗೆ ಇಷ್ಟು, ಇಷ್ಟು ಕೆಲಸಕ್ಕೆ ಇಷ್ಟು ಅಂತ ಪೇ ಮಾಡ್ತಿರ್ತಾರೆ. ಇದರ ಬಗ್ಗೆನೂ ಬೇಕಾದ್ರೆ ನಾನೊಂದು ಡೀಟೇಲ್ ವೀಡಿಯೋ ಮಾಡ್ತೀನಿ. ನೆಕ್ಸ್ಟು ಇದೇನು ಗೊತ್ತಾ, ಒಂದು ಮೇಲ್ ರಿಪ್ಲೈ ಬಿಸ್ನೆಸ್ ಅಂತಲೇ ಇರುತ್ತೆ. ಇದು ಎಷ್ಟು ಜನ ಕೇಳಿದಿರೋ ಇಲ್ವೋ ಗೊತ್ತಿಲ್ಲ. ತುಂಬ ಜನ ಕೋಟ್ಯಾಧೀಶ್ವರು ಬಿಸ್ನೆಸ್ ಮಾಡೋರಿಗೆ ಲಕ್ಷಗಟ್ಟಲೆ ಮೇಲ್ ಬರ್ತಾ ಇರುತ್ತೆ. ಆ ಮೇಲ್ ಮಾಡೋರ್ನು ರಿಪ್ಲೈ ಮಾಡೋಕ್ಕೆ ಅವ್ರಿಗೆ ಜನಗಳು ಬೇಕಾಗಿರ್ತಾರೆ. ಇದು ರಿಪ್ಲೈ ನಾವು ಮನೆಯಿಂದಲೂ ಮಾಡ್ಬೋದಲ್ಲ. ಮೊನ್ನೆ ಮೊಬೈಲ್ ಇರುತ್ತೆ ಮನೇಲಿ, ಇಲ್ಲಾಂದರೆ ಲ್ಯಾಪ್ಟಾಪ್ ಇರುತ್ತೆ. ಆ ಮೇಲ್ಗಳನ್ನ ಚೆಕ್ ಮಾಡಬೇಕು, ಅದಕ್ಕೆ ರಿಪ್ಲೈ ಮಾಡಬೇಕು. ಇದಕ್ಕೆ ಮೇಲ್ ರಿಪ್ಲೈಯಿಂಗ್ ಜಾಬ್ ರಿಲೇಟೆಡ್ ಅಂತಲೇ ನೋಡಿ, ಆಯಿತಾ. ಸುಮಾರು ಜನ ನಾನು ಕೇಳಿದ್ದೀನಿ, ನನ್ನ ಫ್ರೆಂಡ್ಸೂ ಅಷ್ಟೇ, ಅವರೆಲ್ಲ ಡಿಗ್ರಿ ಮಾಡ್ಕೊಂಡಿರ್ತಾರೆ ಸುಮಾರು ಜನ, ಅವ್ರುಗಳು ಮಾಡ್ತಿರ್ತಾರೆ. ಬರೀ ರಿಪ್ಲೈ ಮಾಡುವಂಥದ್ದು, ಅದಕ್ಕೆ ಏನು ರಿಲೇಟೆಡ್ ಅದನ್ನು ಕಂಪ್ನಿಗೆ ತಿಳಿಸುವಂಥದ್ದು, ಇದನ್ನು ಒಂದು ಬಿಸ್ನೆಸ್ ಥರ ಮಾಡ್ತಿರ್ತಾರೆ. ಅವರಿಗೆ ಒಂದು ದಿನಕ್ಕೆ ಅಥವಾ ಒಂದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಿಂಗಳಿಗಿಷ್ಟು ಅಂತ ಮಾಡ್ತಿರ್ತಾರೆ. ನೆಕ್ಸ್ಟ್ HR business. ನೀವೇನಾದರೂ MBA ಮಾಡಿದ್ದೀರಾ ಅಥವಾ ಏನಾದರೂ ರಿಲೇಟೆಡ್ HR ಮಾಡಿದ್ದೀರಾ, ಹ್ಯೂಮನ್ ರಿಸೋರ್ಸಸ್ ರಿಲೇಟೆಡ್ ಮಾಡಿದ್ದೀರಾ, ಆದರೂ ಮನೇಲಿದ್ದೀರಾ ಅಂದರೆ ರೆಕ್ರೂಟ್ಮೆಂಟ್ ಮಾಡಿಕೊಡ್ಬೋದು, ಆಯಿತಾ. ಆನ್ಲೈನಲ್ಲೇ ಒಂದು 10 ಜನ ಒಳ್ಳೆ ಎಂಪ್ಲಾಯೀಸ್ನ ಹುಡುಕಿ ಕೊಡೋದ್ರಿಂದ ಒಂದು ಕಂಪ್ನಿಗೆ ನಿಮಗೆ ಎಷ್ಟು ಕಮಿಷನ್ ಅಂತ ಬರುತ್ತೆ. ಇದನ್ನು HR business ಅಂತಲೇ ಹೇಳ್ತಾರೆ, ಇದನ್ನು ಮಾಡ್ಕೋಬೋದು. ಸುಮಾರು ಜನ ಗೊತ್ತಿರಲ್ಲ, MBA ಮಾಡಿರೋರ್ಗೆ ಇದು ಗೊತ್ತಿರುತ್ತೆ, ಯಾರಾದರೂ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟು ಕೇಕ್ ಬಿಸ್ನೆಸ್ ಮಾಡ್ಬೋದು, ಬ್ಯಾಗ್ ಬಿಸ್ನೆಸ್ ಮಾಡ್ಬೋದು. ಕೇಕ್ ಬಿಸ್ನೆಸ್ ಅಂತೂ ಮನೇಲೇ ಎತ್ಕೊಂಡು, ಇದೇನು ಗೊತ್ತಾ, ಇದೆಲ್ಲನೂ ನನ್ನ ಬಿಸ್ನೆಸ್ ಹೇಳ್ತಾ ಇರೋದು. ನಿಮ್ಮ ಕ್ವಾಲಿಟಿ ಮೇಂಟೈನ್ ಮಾಡಲ್ಲ, ಕನ್ಸಿಸ್ಟೆನ್ಸಿ ಇಲ್ಲ ಅಂದರೆ ಯಾವ ಬಿಸ್ನೆಸ್ಸು ಕ್ಲಿಕ್ ಆಗಲ್ಲ. ಯಾವಾಗ್ಲೂ ಅಷ್ಟೇ ಒಂದು ಕ್ವಾಲಿಟಿ ಮೇಂಟೈನ್ ಮಾಡ್ಕೋಬೇಕಾಗತ್ತೆ, ಚೆನ್ನಾಗಿರಬೇಕು. ಈಗ ನಾವೇ ಒಂದು ಕೇಕ್ ತೊಗೋತೀವಿ, ನಾವೇ ಒಂದು ಒಳ್ಳೆ ಒಂದು ಮಕ್ಕಳನ್ನ ಟ್ಯೂಷನ್ಸ್ ಹಾಕ್ತೀವಿ ಅಂದರೆ ಅವ್ರು ಏನೂ ಹೇಳ್ಕೊಡಲ್ಲ, ಸುಮ್ಮನೆ ಒಂದು 1 ಅವರ್ 1.5 ಅವರ್ ಕೂರಿಸ್ಬಿಟ್ಟು ಕಳಿಸ್ಕೊಡ್ತಾರೆ ಅಂದರೆ ಅಂಥವ್ರ ಜಾಗಕ್ಕೆ ನಾವು ಏನು ಕಳಿಸ್ತೀವಿ ಅಲ್ವಾ. ಯಾವುದಾದ್ರೂ ಅಷ್ಟೇ ಒಂದು ಕನ್ಸಿಸ್ಟೆನ್ಸಿ, ಕ್ವಾಲಿಟಿ, ಪ್ರೈಸು. 1 ಅವರ್ಗೆ ಒಂದು 5,000 6,000 ಚಾರ್ಜ್ ಮಾಡೋದು ಇದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸ್ಟಾರ್ಟಿಂಗ್ಗೆ ನಿಮ್ಮ ನೋಡಿ, ನಿಮ್ಮ ಟ್ಯೂಷನ್ ಮಾಡೋದಿದ್ರು ಕೂಡ ನಿಮ್ಮ ಜಾಗದಲ್ಲಿ ಎಷ್ಟು ಓಡ್ತಾ ಇದೆ ಫೋನ್ ಮಾಡಿ ಕೇಳ್ಕೊಳ್ಳಿ. ಬೇರೆಯವ್ರ ಜನಕ್ಕೆ ಹೆಂಗೆ ಕೇಳ್ಕೊತೀರಾ ಗೊತ್ತಾ, ನನ್ನ ಮಕ್ಕಳನ್ನ ಕಳಿಸ್ಬೇಕು ನಿಮ್ಮ ಹತ್ರ, ಎಷ್ಟು ಚಾರ್ಜ್ ಮಾಡ್ತೀರಾ ಕೇಳಿ, ಈ ರೀತಿನೇ ಕೇಳಿ, ಆಯಿತಾ. ನಿಮ್ಗೊಂದು ಐಡಿಯಾ ಬರುತ್ತೆ, ತಲೆ ಓಡಿಸ್ಬಿಟ್ಟು ಕೇಳಿ ಆ ಥರ ಎಷ್ಟು ಓಡ್ತಾ ಇದೆ ಅಂತ ನಿಮ್ಗೊಂದು ಐಡಿಯಾ ಬರುತ್ತೆ. ಆ ರೀತಿ ನೀವು ಬೇಕಾದರೆ ಸ್ಟಾರ್ಟ್ ಮಾಡ್ಕೋಬೋದು. ಸೊ ಇನ್ನೂ ಎಷ್ಟೊಂದು, ಇನ್ನೂ 10-15 ಐಡಿಯಾಸ್ ಇದೆ ಫ್ರೆಂಡ್ಸ್. ವ್ಲಾಗ್ ತುಂಬ ಲೆಂತಿ ಆಗೋಗುತ್ತೆ. ಇನ್ನೂ ಒಂದು 15 ಐಡಿಯಾಸ್ನ ನಾನು ಪಾರ್ಟ್ 2 ಮಾಡಿ ನಾನು ಐಡಿಯಾಸ್ನ ಕೊಡ್ತೀನಿ. ಇದಕ್ಕಿಂತ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ business ideas next half part 2 ಅಲ್ಲಿರುತ್ತೆ. So hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದೆ ಟ್ರೈ ಮಾಡಿ, ಆಯಿತಾ. ಸುಮ್ಮನೆ ನೋಡಿ ಇದು ಮಾಡೋಕ್ಕೆ ಹೋಗ್ಬೇಡಿ. ಯಾವ್ದಾನ ಒಂದು ಇದನ್ನು ಬಿಟ್ಟು ಕೂಡ ನಿಮ್ಗೆ ಏನಾದರೂ ಐಡಿಯಾಸ್ ಇದ್ದರೆ ಸ್ಟಾರ್ಟ್ ಮಾಡಿ. 0ಗಿಂತ 1 ಫಾರ್ ಬೆಟರ್. ಸೊ ಸ್ಟಾರ್ಟ್ ಮಾಡಿ ನೋಡಿ, ಡೆಫಿನೆಟಾಗಿ ಒಂದು ಸಕ್ಸಸ್ ಅನ್ನೋದು ಗ್ರ್ಯಾಜುಯಲಿ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ನನ್ನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಸ್ವಲ್ಪ ನನ್ನ ಯೂಸ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ. ಇನ್ನೂ ಒಳ್ಳೆ ಐಡಿಯಾಸ್ ಜೊತೆ ಪಾರ್ಟ್ 2 ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.